ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಒಳಪಡುವ ಬೂವನಹಳ್ಳಿ ಬೈಪಾಸ್ ರಸ್ತೆ ಬೆಂಗಳೂರು ಮಂಗಳೂರು ಹೈವೇ ಎಪ್ಪತ್ತೈದರ ಕಾಮಗಾರಿಯು ತುಂಬಾ ನಿಧಾನಗತಿಯಲ್ಲಿ ಸಾಗುತ್ತಿದೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಎಂದು ಸ್ಥಳೀಯರು ತಿಳಿಸಿದ್ದರಿಂದ ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಕಾಮಗಾರಿಯನ್ನ ವೀಕ್ಷಿಸಿ ತ್ವರಿತಗತಿಯಲ್ಲಿ ಕಾಮಗಾರಿಯನ್ನ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ ಸ್ಥಳೀಯ ಶಾಸಕ ಸ್ವರೂಪ ಪ್ರಕಾಶ್.
ಸತೀಶ್, ಲೈಟ್ ಲೈಟ್ ಇಲ್ಲ ಅಂತ ಹೇಳೋದು. ಲೈಟ್ ಲೈಟ್ ಇಲ್ಲ ಅದು ಹೈಮಾಸ್ಟ್ ಲೈಟ್.
ಮುಂಚೆ ಆದ್ರೆ ಸರ್ಕಲ್ ಅಲ್ಲಿ ಲೈಟ್ ಇತ್ತು ಅಣ್ಣ, ಈಗ ದಾಟಾರು ಇವಾಗ ಲೈಟ್ ಇಲ್ಲ.
ರೋಡ್ ನಾವು ಜಂಕ್ಷನ್ ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಷ್ಟೇ. ಅಲ್ಲಿ ಮಾಡ್ಕೊಂಡು
ಮಳೆ ಬಂತಲ್ಲ ಅಣ್ಣ, ಎದೆ ಮಟ್ಟ ನೀರು ಹೋಗಿರೋದು.
ಇದೊಂದು ಹದಿನೈದು.
ಬಿಟ್ಟು ಇದ್ರಲ್ಲಿ
ಓಪನ್
ಬರ್ಲಿ, ಟಾಯ್ಲೆಟ್ ಗಿಲೆಟ್ ಎಲ್ಲ ಓಪನ್.
ಊರವರಿಗೆ ಅನುಕೂಲ ಆಗುತ್ತೆ ರೋಡ್ ಮಾಡೋದು. ಇದು ಯಾರೋ ಬೇರೆಯವರು ಬಿಟ್ಟು ಮಂಗಳೂರಿಗೆ ಹೋಗೋರ್ಗೆ ಮಾತ್ರ ಅನುಕೂಲ ಮಾಡೋದಿಲ್ಲ, ನಮ್ಮ ಸ್ಥಳೀಯರಿಗೂ ಅನುಕೂಲ ಮಾಡ್ಕೊಡ್ಬೇಕು.
ಆಮೇಲೆ ನೋಡಿ, ಎಲ್ಲ ಲಕ್ಷಾನುಗಟ್ಟಲೆ ಹಾಕಿ ಬಂಡವಾಳ ಹಾಕಿ ಬಿಸ್ನೆಸ್ ಮಾಡಿ
ಪ್ಲಾನ್ ಚೇಂಜ್ ಮಾಡಿ ಸರ್, ಅಲ್ಲಿ ತನಕ ಕೆಲಸ ಮಾಡೋದು ಬೇಡ
ರೋಡ್
ಅದನ್ನೇ ಅದನ್ನೇ ಒಬ್ರು ಮಾತಾಡಿ ಸರ್, ಅದನ್ನೇ ಹೇಳ್ತಿರೋದು. ನಾವು ಡ್ರಾಯಿಂಗ್ ತೆಗೆದು ನೋಡಿ ಯಾವ ತರ ನಾವು ಮಾಡ್ಬೋದು ಅಂತ ನೋಡಿ ಅನುಕೂಲ ಆಗುತ್ತೆ ಮಾಡ್ತೀವಿ ಅಂತ ಅಷ್ಟೇ.
ಡ್ರಾಯಿಂಗ್ ಏನು ಮಾಡಿದ್ದಾರೆ, ನಾನು ಇಂಜಿನಿಯರ್ ದುಡ್ಡು ಕಳಿಸ್ಬೇಕಲ್ಲ, ಅದೇನೋ ಡಿಫ್ರೆಂಟ್ ಬರುತ್ತೆ, ಅದು ಅವ್ರ ಹೆಸರು ಆಗಿದ ಮೇಲೆ ಕೆಲಸ ನಾವು ಮಾಡಬೇಕಾಗುತ್ತೆ ಸರ್. ಈಗ ತ್ರೀ ಮಂತ್ಸ್ ಬ್ಯಾಕ್ ಎಲ್ಲ ನಿಮ್ಮ ಹತ್ರ ಫೋನ್ ಮಾಡಿದ್ರೆ ಫೋನಲ್ಲಿ ಎಲ್ಲೂ
ಸರಿ, ಆಯ್ತು ತಡೀರಿ ಅಣ್ಣ, ಈಗ ಆಯ್ತು. ಈಗ ಈ ಸಮಸ್ಯೆ ಬಗೆಹರಿಯೋದು ನೋಡ್ಬೇಕು. ಹಳೇದೆಲ್ಲ ಒಂದ್ ತಿಂಗಳಿಂದ ಫೋನ್ ಮಾಡಿದ್ರು ಅಂತ ಹೇಳ್ಬಿಡಿ
ನಾವು ಇದು ಇಂಪ್ರೂವ್ ಮಾಡ್ಸೋಣ, ಡೆಲ್ಲಿ ಕಳ್ಸೋಣ, ಆಮೇಲೆ ನೀವು ಕೆಲಸ
ಸರ್. ಈಗ ಸರ್ ಡೆಲ್ಲಿ ಕಳಿಸ್ತೀವಿ, ಬಟ್ ಅಲ್ಲಿ ತನಕ ರೋಡ್ ಒಂದು ಕನೆಕ್ಟ್ ಮಾಡ್ಬೇಕು.
ಅದೇ ಅದು ಅದು ಮಾಡ್ಬೇಕಾಗಿತ್ತಾನೆ.
ಸರ್, ಏನಾಗಿದೆ ಏನಾಗಿದೆ ಅಲ್ಲಲ್ಲ, ಅಲ್ಲಲ್ಲ, ಒಂದ್ ನಿಮಿಷ ನಿಮಿಷ ಸರಿಯಾಗಿ ಅವರು ಪ್ಲಾನ್ ಮಾಡಿದ್ರೆ ನಮ್ಮ ಹಾಸನ ಏನು ಆ, ನಮ್ಮ ಬುಸ್ತನಹಳ್ಳಿ ಕೂಡ ಇರ್ಬೋದು ಅಥವಾ ಬೂನಹಳ್ಳಿ ಕೂಡ ಏನೋ ಒಂದು ಸಮಸ್ಯೆ ಆಗಿದೆ ಜನಗಳಿಗೆ, ಸಾರ್ವಜನಿಕರಿಗೆ.
ದುಡ್ಡು ನನ್ನ ಹತ್ರ ಇದ್ರೆ ಮಾಡ್ತೀನಿ. ಅವಾಗ ತನಕ
ಆ ನಿಟ್ಟಿನಲ್ಲಿ ಸಾರ್ವಜನಿಕರು ಕೂಡ ನನಗೆ ಮೊನ್ನೆ ನನ್ನ ಗಮನಕ್ಕೆ ತಂದಿದ್ದು, ಆ, ಒಂದು ಎರಡರಿಂದ ಮೂರು ರೋಡು ಡೆಡ್ ಎಂಡ್ ಆಗ್ತಿದೆ ಮತ್ತು ಏನು ಚರಂಡಿ ನೀರು ಇರ್ಬೋದು ಮತ್ತು ಮಳೆ ನೀರು ಇರ್ಬೋದು, ಅದು ಕೂಡ ರೋಡ್ ಮೇಲೆ ಬಂದು ಬಹಳಷ್ಟು ಸಮಸ್ಯೆ ಆಗ್ತಾದೆ ಅಂತ ಹೇಳೋ ನಿಟ್ಟಿನಲ್ಲಿ ಇವತ್ತೆಲ್ಲ ಕೂಡ ಒಂದು ಸಭೆಯನ್ನು ಮಾಡಿ ಒಂದು ಆ, ಒಂದು ಈ ಸದ್ಯಕ್ಕೆ ಒಂದು ಟೆಂಪ್ರವರಿ ಒಂದು ಸೊಲ್ಯೂಷನ್ ಹೇಳಿದ್ದಾರೆ.
ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಇಂಜಿನಿಯರ್ಗಳು ಒಂದು ಲೋಪದೋಷ ಅಂತ ನನ್ ಎದ್ದು ಕಾಣ್ತದೆ. ಯಾಕೆಂದ್ರೆ ಯಾವುದೇ ಒಂದು ಪ್ಲಾನ್ ಮಾಡ್ಬೇಕು, ಟೆಕ್ನಿಕಲ್ ಆಗಿ ಮಾಡ್ಬೇಕಾದ್ರೆ ಅವರು ಯಾವ ರೀತಿಯಲ್ಲಿ ಸಾರ್ವಜನಿಕರು ಕೂಡ ಮತ್ತು ಹೆದ್ದಾರಿಯವ್ರಿಗೂ ಕೂಡ ಅವ್ರಿಗೂ ಕೂಡ ಅನಾನುಕೂಲ ಆಗ್ಬಾರ್ದು. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ತಪ್ಪಾಗಿದೆ. ಆ ಮುಂದಿನ ದಿನಗಳಲ್ಲೂ ಕೂಡ ಸಾರ್ವಜನಿಕ ಪರವಾಗಿ ನಾವೆಲ್ಲರೂ ಕೂಡ ನಿಂತಿದ್ದೇವೆ. ನಾವು ಕೂಡ ಒಬ್ಬ ಶಾಸಕನಾಗಿ ವೈಯಕ್ತಿಕವಾಗಿ ಕೂಡ ನಾವು ಕೂಡ ಸದಾಕಾಲ ನಾವು ಇವ್ರ ಜೊತೆ ಇರ್ತೀವಿ. ಈಗಲೂ ಕೂಡ ನಾವು ಅವ್ರಿಗೆ ಹೇಳಿದ್ವಿ, ಮುಂದೆ ಇದೇ ನಿಟ್ಟಿನಲ್ಲಿ ನಾವು ಒಂದು ಪರ್ಮನೆಂಟ್ ಆಗಿ ನಮ್ಗೆ ಒಂದು ಸೊಲ್ಯೂಷನ್ ಕೊಡದೆ ಹೋದ್ರೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಕೂಡ ನಾವು ಈ ಭಾಗದಲ್ಲೆಲ್ಲ ಎಲ್ಲ ಸೇರಿ ನಾವೆಲ್ಲ ಸಾರ್ವಜನಿಕರೆಲ್ಲ ಸೇರಿ ಮಾಡ್ತೀವಿ. ಖಂಡಿತವಾಗ್ಲೂ ಇಲ್ಲಿ ನಮಗೆ ರಸ್ತೆ ಮತ್ತು ಚರಂಡಿ ಎರಡೇ ಮೂಲಭೂತ ಸೌಕರ್ಯ ಕೇಳ್ತಿರೋದು. ನಮ್ಮ ಸಾರ್ವಜನಿಕರು ಕೂಡ ಕೇಳ್ತಿರೋದು ಒಂದೇ, ಹೆದ್ದಾರಿಯವ್ರಿಗೂ ಕೂಡ ಅನಾನುಕೂಲ ಆಗ್ಬಾರ್ದು, ಹೋಗೋರ್ಗೆ ಬರೋರ್ಗೆ, ನಮಗೂ ಕೂಡ ಊರವ್ರಿಗೂ ಅನಾನುಕೂಲ ಆಗ್ಬಾರ್ದು ಅಂತ. ಹಾಗೆ ಎರಡೂ ಯಾವ ಯಾವ ಸಾಧಕ ಸಾಧಕ ಬಾಧಕಗಳನ್ನ ನೋಡಿ ಯಾವ ಥರ ಮಾಡಬೇಕು ಅಂತ ಒಂದು ತೀರ್ಮಾನ ಕೈಗೊಂಡು
ಈಗ ತಾತ್ಕಾಲಿಕ ಪರಿಹಾರ ಎಷ್ಟು ದಿನದಲ್ಲಿ ಮಾಡ್ಬೋದು?
ಈಗ ಈಗಾಗಲೇ ಶುರು ಮಾಡ್ತೀವಿ ಅಂತ ಹೇಳಿದರೆ, ಏನು ಮೂರು ರಸ್ತೆ ಡೆಡ್ ಎಂಡ್ ಆಗಿತ್ತು ಅದನ್ನ ಶುರು ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಅದು ಚರಂಡಿನೂ ಕೂಡ ಒಂದು ಪೈಪ್ ಹಾಕಿ ಸದ್ಯಕ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಇದು ಇದು ಒಂದು ಟೆಂಪ್ರವರಿ ಸೊಲ್ಯೂಷನ್ ಇದೆ. ಒಂದು ಪರ್ಮನೆಂಟ್ ಆಗಿ ಏನಾಗುತ್ತೆ ಅಂತ ನಾವು ಕುತ್ಕೊಂಡೆಲ್ಲ ಚರ್ಚೆ ಮಾಡಿ ಮಾಡ್ತೀವಿ, ಪ್ಲಾನ್ ನೋಡಿ ಮಾಡ್ತೀವಿ ಅಂತ ಹೇಳಿದ್ರು.
ಖಂಡಿತ, ಯಾಕಂದ್ರೆ ಒಂದನೇ ತಾರೀಕಿನ ಮುಂಗಾರು ಸ್ಟಾರ್ಟ್ ಆಗುತ್ತೆ ಅಂತ ಆಲ್ರೆಡಿ ಹೇಳ್ತಾರೆ.
ಹೌದು ಹೌದು
ಸೊ ಆ ಸಮಯದಲ್ಲಿ ತೊಂದರೆ ಆಗಲ್ವಾ ಪಬ್ಲಿಕ್ಕಿಗೆ ಅಂತ ಇವ್ರು ಲೇಟಾಗಿ ಮಾಡ್ತಾ ಹೋದ್ರೆ?
ಇಲ್ಲ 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 ಈಗಾಗಲೇ ಪ್ರ ಒಂದು ಕೆಲಸನ ಶುರು ಮಾಡ್ತಾರೆ ಈಗ ತೊಂದರೆ.
ನಾಲ್ಕು
ಪ್ರವೀಣ್.